ನಮಸ್ಕಾರ. ನೋಡಿ, ಒಂದು ವೀಳ್ಯದೆಲೆ, ಒಂದು ಬಟ್ಲಡಿಕೆ, ಒಂದು ಲವಂಗ ಜೊತೆಗೆ ನಿಮಗೇನಾದರೂ seven eighty six note, four five six note ಅಥವಾ ತ್ರೀ ಸಿಕ್ಸ್ ನೈನ್ ನೋಟುಗಳು ಸಿಕ್ಕರೆ ಈ ಮೂರು ನೋಟುಗಳು ಆ ವೀಳ್ಯದೆಲೆ ಒಳಗಡೆ ಒಂದು ಬಟ್ಲಡಿಕೆ, ಒಂದು ಲವಂಗ ಇಟ್ಟಿರ್ತೀರಲ್ಲ, ಅದ್ರ ಜೊತೆಗೆ ಇಟ್ಟುಬಿಟ್ಟು ಯೆಲ್ಲೋ ಕಲರ್, ಅರಿಶಿನ ಕಲರ್, ಹಳದಿ ಕಲರ್ ದಾರನ ಸುತ್ತಬಿಟ್ಟು ಒಂದು ಕವರಲ್ಲಿ ಹಾಕ್ಬಿಟ್ಟು ನಿಮ್ಮ ಪರ್ಸಲ್ಲಿ, ವೆನಿಟಿ ಬ್ಯಾಗಲ್ಲಿ, ಕ್ಯಾಶ್ ಬಾಕ್ಸು, ಗಲ್ಲಾ ಪೆಟ್ಟಿಗೆ ಒಳಗಡೆ ಶುಕ್ರವಾರದ ದಿನ, ಗುರುವಾರ ರಾತ್ರಿ ಹನ್ನೆರಡು ಗಂಟೆಗೆ ಪೂಜೆ ಮಾಡಿಬಿಟ್ಟು ಕರೆಕ್ಟಾಗಿ ಇಟ್ಕೊಳ್ಳಿ. ಎರಡು ದಿನಕ್ಕೊಂದು ಸರಿ, ಮೂರು ದಿನಕ್ಕೊಂದು ಸರಿ ಆ ವೀಳ್ಯದೆಲೆನ ತೆಗೆದುಬಿಟ್ಟು ಯಾವುದಾದ್ರೂ ಗಿಡಕ್ಕೆ ಹಾಕಿ ಮತ್ತೆ ಇನ್ನೊಂದು ಹೊಸ ವೀಳ್ಯದೆಲೆ ಇಡ್ತಾ ಬನ್ನಿ. ಈ ರೀತಿ ಕಂಟಿನ್ಯೂಯಸ್ ಪ್ರಕ್ರಿಯೆಗಳು ಮಾಡಿ. ಜೊತೆಗೆ ಈ ಮಂತ್ರ ಓಂ ನಮೋ ಧನದಾಹೇ ಸ್ವಾಹ, ಓಂ ನಮೋ ಧನದಾಹೇ ಸ್ವಾಹ ಅಂತ ಈ ಮಂತ್ರನ ಇಡೋ ಸಂದರ್ಭದಲ್ಲಿ ಅನ್ಲಿಮಿಟೆಡು ಪಠಣೆ ಮಾಡಿ. ಇನ್ನು ಅನುಕೂಲ ಇರರು ಈ ಒಂದು ದೈವನ ದರ್ಶನ ಮಾಡ್ಕೊಳ್ಳಿ. ಅನುಕೂಲ ಇರರು. ತುಳುನಾಡಿನ ಜನರು ತುಂಬ ಶ್ರದ್ಧಾಭಕ್ತಿಯಿಂದ ಈ ಕೊರಗಜ್ಜ ದೈವನನ್ನು ಪೂಜಿಸ್ತಾರೆ. ಎಸ್ಪೆಷಲಿ ಈ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯಲ್ಲಿ ತುಂಬ ಜನಪ್ರಿಯವಾದ ದೈವ ಈ ಕೊರಗಜ್ಜ ದೈವ. ಯಾಕೆಂದರೆ ಕಷ್ಟಗಳನ್ನು ಕ್ಷಣ ಮಾತ್ರದಲ್ಲಿ ದೂರ ಮಾಡುವ ಕೊರಗಜ್ಜ ದೈವ, ದುಷ್ಟರನ್ನು ಶಿಕ್ಷಿಸುವ ದೈವ ಈ ಕೊರಗಜ್ಜ ದೈವ. ಈ ಒಂದು ಕೊರಗಜ್ಜನ ಮೂಲ ಸ್ಥಾನ, ಸ್ಥಳ ಇರೋದು ದಕ್ಷಿಣ ಕನ್ನಡ ಜಿಲ್ಲೆ ಕುತ್ತಾರಿನಲ್ಲಿ ಬರುತ್ತೆ. ಅನುಕೂಲ ಇರೋರು ಆರು ತಿಂಗಳಿಗೆ ಒಂದು ಬಾರಿನೋ ಅಥವಾ ವರ್ಷಕ್ಕೊಂದು ಬಾರಿನ ಹೋಗಿ ದರ್ಶನ ಮಾಡ್ಕೊಂಬನ್ನಿ. ಇಲ್ಲ ಮನೆಯಲ್ಲೇ ಹರಕೆಗಳು ಹೊತ್ಕೊಂಡು ಸಂಕಲ್ಪ ಮಾಡ್ಕೊಳೋರು ಮಾಡ್ಕೊಳ್ಳಿ. ನೋಡಿ, ಜ್ಯೋತಿಷಿಗಳಾಗಿ ನಾವು ಸಲಹೆಗಳು ಕೊಡ್ತೀವಷ್ಟೇ, ನಾವು ಮಾರ್ಗದರ್ಶನ ಮಾಡೋರು. ನಾವೇನು ಜ್ಯೋತಿಷಿಗಳು ದೇವರಲ್ಲ, ನಾವೇನು ಪವಾಡ ಪುರುಷರಲ್ಲ, ನಾವೇನು ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡಲ್ಲ. ನಮಗೇನು ನಾಲೆಡ್ಜ್ ಇದೆಯೋ ಗ್ರಹಗಳ ಅನುಸಾರವಾಗಿ, ನಕ್ಷತ್ರಗಳ ಅನುಸಾರವಾಗಿ, ಋಷಿಮುನಿಗಳು ಬಿಟ್ಟೋಗಿರೋ ವಿದ್ಯೆ, ಪಾರಂಪರಿಕವಾಗಿ ನಮ್ಮ ಪಾರಂಪರಿಕವಾಗಿ ಬಂದ ಈ ಒಂದು ಜ್ಯೋತಿಷ್ಯ ಶಾಸ್ತ್ರನ ಸಲಹೆಗಳ ಮುಖಾಂತರ, ಗೈಡೆನ್ಸ್ ಮುಖಾಂತರ, ಮಾರ್ಗದರ್ಶನ ಮುಖಾಂತರ ವಿಡಿಯೋಗಳು ಮಾಡ್ತಿರ್ತೀನಿ. ನೋಡ್ಕೊಳ್ಳಿ, ಅನುಕೂಲ ಮಾಡ್ಕೊಳ್ಳಿ. ವಿಡಿಯೋಗಳನ್ನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಫಾರ್ವರ್ಡ್ ಮಾಡಿರಿ. ಒಂದು ಹೇಳ್ತೀನಿ, ನಿಮ್ಮ ಕಷ್ಟಕ್ಕೆ ನೀವೇ ಜವಾಬ್ದಾರರು, ನಿಮ್ಮ ಸುಖಕ್ಕೆ ನೀವೇ ಜವಾಬ್ದಾರರು, ನಿಮ್ಮ ದುಡ್ಡಿಗೆ ನೀವೇ ಜವಾಬ್ದಾರರು, ನಿಮ್ಮ ಶ್ರೀಮಂತಿಕೆಗೆ ನೀವೇ ಜವಾಬ್ದಾರರು, ನಿಮ್ಮ ಬಡತನಕ್ಕೆ ನೀವೇ ಜವಾಬ್ದಾರರು. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಿ, ಇದರಲ್ಲಿ ದೇವ್ರನ್ನ ಕಾಣ್ರಿ. ಪದೇ ಪದೇ ಹೇಳ್ತಿರ್ತೀನಿ, ಆರೋಗ್ಯ ದುಡ್ಡನ್ನ ಎರಡು ಕಣ್ಣುಗಳಿದ್ದಂಗೆ ಸರಿಯಾಗಿ ಉಳಿಸ್ಕೊಳ್ಳಿ, ಬೆಳೆಸ್ಕೊಳ್ಳಿ, ಕಾಪಾಡ್ಕೊಳ್ಳಿ. ಯಾಕೆಂದರೆ ಐನೂರು ರೂಪಾಯಿ ನೋಟೇ ಕಲಿಯುಗದಲ್ಲಿ ದೇವರು, ಕಣ್ಣಿಗೆ ಕಾಣೋ ದೇವರು. ಈ ನೋಟುಗಳನ್ನ ಸರಿಯಾಗಿ ಇವಾಗಲಿಂದ ನೀವು ಸಾಕಿದರೆ, ನಮ್ಮ ಮಕ್ಕಳನ್ನ ಯಾವ ರೀತಿ ಸಾಕ್ತೀವೋ ಅದು ಮುಂದೆ ನಿಮ್ಮನ್ನು ಸಾಕುತ್ತೆ. ಇದಂತೂ ಸತ್ಯ. ನಮಸ್ಕಾರ.